ಏ ದೊಡ್ಡಣ್ಣ, ನೀ ಎಂತದರ ಒಕ್ಕುದು?
ಎಂತ ಕುഞ്ഞಕ್ಕ? ಅಯ್ಯೋ, ಕಣಿಲಿ ನೀರೆಲ್ಲ ಹೋಗದೆ ಎಲ್ಲ ಅಲ್ಲಿ ಒಂದಿದು ಕಣಿ ಬಂದಾಗುಟು ಕುഞ്ഞಕ್ಕ.
ಎಂತಕ್ಕೆ?
ಅಯ್ಯೋ, ಒಂದ ಈ ದಾರಿ ಹೋವು ಎಲ್ಲ ಆ ತೊಟ್ಟೆಗಳ ಕುಡ್ದದರ ಎಲ್ಲ ಹಾಕುದು ಅದಿ ಮಳೆ ನೀರಿ ಪ್ಲಾಸ್ಟಿಕ್ ಕುഞ്ഞಕ್ಕ.
ಪಿಲಾಸ್ಟಿಕ್. ಹಾ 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 ಹಾ.
ಅದೆಲ್ಲ ಕಣಿದು ಎಲ್ಲ ನೀರು ಬಂದಾಗಿದೆ ಇವು ಹೇಳ್.
ಮೊನ್ನೆ ನೋಡ್ದೆ ನಾ, ಯಾರೋ ಬರೆ ಎಳ್ದಿದ್ದೋ, ಬರೇನೋ ಎಂತದೋ.
ಹ್ಮ್.
ದಪ್ಪಲ್ಲಿ ಪ್ಲಾಸ್ಟಿಕ್, ಹೋದಲ್ಲಿ ಹೋದಲ್ಲಿ ಪ್ಲಾಸ್ಟಿಕ್ ನೆಲ್ದೆಯ.
ಹೌದು ಕುഞ്ഞಕ್ಕ.
ಹೀಗೆ ಆದರೆ ಹೇಗೆ ಹೋದಲ್ಲಿ ಹೋದಲ್ಲಿ ಹೀಗೆ ಪ್ಲಾಸ್ಟಿಕ್ ಹಾಕಿರೆ ಭೂಮಿಯೊಳಗೆ ನೀರು ಹೋದಾರೆ ಹೆಂಗೆ?
ಹೌದು, ದೇವರಿಗೆ ಗೊತ್ತು.
ಗೊಬ್ಬರದ ಸತ್ವ ಹೋದಾರೆ ಹೆಂಗೆ?
ಎಲ್ಲ ಪ್ಲಾಸ್ಟಿಕ್. ಈಗ ನೋಡು, ಈ ನಮ್ಮ ಹಳ್ಳಲ್ಲಿ ಉಂಟಲ್ಲ, ಮೊದಲು ಗಾಳ ಹಾಕಂದ್ರೆ ಮೀನು ಸಿಕ್ಕಿಗಿತ್ತು.
ಹ್ಮ್. ಹೌದೌದೌದೌದು.
ಈಗ ಗಾಳ ಹಾಕಿದಕ್ಕೆ ಈ ತೊಟ್ಟೆನೆ ಸಿಕ್ಕುದು ಪ್ಲಾಸ್ಟಿಕ್.
<laughs> ಗಾಳಲ್ಲಿ ಸಿಕ್ಕಿಂಡಲ್ಲ ಕೊಕ್ಕೆ.
ಹೌದು ಅಂತ.
ಹಾ ಹಾ ಹಾ.
ನಮ್ಮ ಕಾಲದಲ್ಲಿ ಗೊತ್ತುಟ ಕುഞ്ഞಕ್ಕ, ಬಾಮಿಗೆ ಬೊಳ್ಳಿ ಹಾಕಿದ್ದು, ಚಪ್ಪನ ಬೊಳ್ಳಿ.
ಹ್ಮ್. ಚೊಪ್ಪುನ ಬಳ್ಳಿ.
ಹಾ, ಈಗ ಪ್ಲಾಸ್ಟಿಕ್ ಬೊಳ್ಳಿ.
ಹಾ, ಹೌದು ಹೌದು ಹೌದು.
ಅದರದ್ದು ನೀ ಹಂಜ ಸಮಯ ನೋಡಿ ಪೊಡಿ ಪೊಡಿ ಪೊಡಿಯಾಗಿ ಬಾಮಿಯೊಳಗೆ.
ಹಾ, ಬೀಳಿಕ್ಕೆ ಶುರು ಮಾಡ್ದೆ ಎಲ್ಲ ನೀರು.
ಹಾ, ಅದೆಲ್ಲ ನಮ್ಮ ಹೊಟ್ಟೆಯೊಳಗೆ.
ಹಾ. ಹ್ಮ್, ನೀರಿನೊಟ್ಟಿಗೆ.
ಹಾ, ನೀರಿನೊಟ್ಟಿಗೆ.
ಮತ್ ಮತ್ತೆ
ಮತ್ತೆ ನೋಡು, ನೀ ಅಲ್ಲಿ ಮೊದಲು ಕಡೆಕಿದ್ದ ನೋಡು ನಮ್ಮ ಕಾಲೆಲ್ಲ.
ಹ್ಮ್ ಹ್ಮ್ ಹ್ಮ್.
ಈಗ ಎಂತದೊಂದು ಬಂದುಟಲ್ಲ, ಸುತ್ತ ಸುಚ್ಚಿ ಹಾಕಕನ ತಿರುಗುದು.
ಗರ್ರ ತಿರುಗಿದೆ ಮಿಸ್ಕಿ.
ಹಾ, ಮಿಸ್ಕಿ. ಅದರ ಒಳಗೆ ಮಿಸ್ಕಿ ಎಲ್ಲ ಮತ್ತೊಂದು ಇದಿರ್ತದೆ, ಎಂತದೊಂದು ಹೇಳುವ ಕಡಕಲ್.
ಹಾ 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 ಹಾ
ಅದರೊಳಗೊಂದು ಬಾಳಗತ್ತಿನ ಒಂದು ಪ್ಲಾಸ್ಟಿಕ್ ಇದ್ದದೆ ನೋಡು.
ಹಾ. ನೀ ಗ್ರೈಂಡರ್ನ ಹೇಳ್ದುಕೊಂಡಲೆ.
ಆ, ಅದೇ ಕುഞ്ഞಕ್ಕ, ನಂಗೆ ಗೊತ್ತಾಗಲ್ಲ ಅದು.
ಹ್ಮ್. ನಮ್ಮಲ್ಲಿ ಸಹ ಉಂಟು. ಹಾ
ಅದು ನೋಡ್ದನ್ನ ಅದರ ಇದು ಎಲ್ಲ ಅದೇನಾಗುತ್ತು ಅಂತ ಹೇಳಿದ್ರೆ, ಎಲ್ಲ ಸಮದು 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 ತೆಳ್ಳಂಗಾಗಿ ಅದು ಅದು ಹೊಟ್ಟೆಗೆ.
ಹಾ ಹಾ. ಅದು ಸೇರ್ದಲ್ಲಯ್ಯ, ಬಂದದೊಟ್ಟಿಗೆ ಹೋದಲ್ಲ ಹೊಟ್ಟೆಗೆ.
ಹಾ ಹಾ.
ಹಾ. ಮತ್
ಮತ್ತೆ ನೋಡಿ, ಇದೆಲ್ಲ ಕೊಯ್ಯಕಾಕನ ತರಕಾರಿ ಎಲ್ಲ ಕೊಯ್ಯಕಾಕನ ಎಂತದು ಅಡಿಗೆ ಎಲ್ಲ ಇಸುದು ನಾವು ಮರದ ತುಂಡಿಸಿಕೊಂಡಿದ್ದ.
ಹ್ಮ್. ಹೌದೌದೌದು ಹೌದು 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 ಹೌದು. ಹಾ, ಮರದ ತುಂಡು ಇಲ್ಲ, ನಾವು ಮೆಟ್ಟು ಕತ್ತಿಲಿ ಕೊಯ್ದಲ್ಲಯ್ಯ.
ಹೌದಪ್ಪ.
ಈಗ ಚೂರಿಲಿ ಇಸಿಕೊಂಡೆಲ್ಲ ಇದು ಬೀಸ್ ಕತ್ತಿಲೆಲ್ಲ ತರಕಾರಿ ಕೊಯ್ಯತ್ತಿದ್ದನು.
ಹಾ ಹಾ, ಈಗ ಅದೆಂತದೊಂದು ಪ್ಲಾಸ್ಟಿಕ್ ಸಿಕ್ಕಿದೆ, ಅದರ ಅಡಿಗಿಸುದು, ಅದು ತುಂಡು ತುಂಡಾಗಿ ಅದೆಲ್ಲ ಹೊಟ್ಟೆಗೆ.
ಹೌದು. ಹಾ, ಅದರ ಸರಿ ಹೋಟ್ಲದೆಲ್ಲ ಅದರ ಸರಿ ತೊಳ್ದವೇನೋ ಇಲ್ಲೇನೋ ಯಾರಿಗೊತ್ತುಂಟು.
ಅಯ್ಯೋ, ಯಾರಿಗೊತ್ತು. ಮತ್ತೆ ಈಗ ನಾವೆಲ್ಲ ಇಲ್ಲಿ ಈಗೆಲ್ಲ ಒಂದು ದೊಡ್ಡ ರೋಗ, ತಿಂಬೋದು, ಕುಡಿದು ತಿಂಬೋದು ಅದರ.
ಹ್ಮ್ ಹ್ಮ್. ಬಟ್ಲಲ್ಲೇ ಬಟ್ಲನೂ ಇದೆ.
ಹಾ, ಬಟ್ಲು ಇಲ್ಲ, ಮೊದಲು ಬಾಳೆ ಎಲ್ಲ ಕುಡಿಯಕ್ಕೆಲ್ಲ ಎಲ್ಲಿ ಹಿಂಗ್ ಗೊತ್ತುಟಲ್ಲ, ಚಿಪ್ಪಿ ಎಲ್ಲ ಕುഞ്ഞಾಕ.
ಹೌದು. ಹೌದಪ್ಪ, ಗ್ಲಾಸ್ಗಳಿಗಿಂತ ಚಿಪ್ಪಿ ಎಲ್ಲ ಹಾಕಿ ಮಾರ್ರೆ.
ಹಾ, ಹೌದು ಹೌದು
ನಾವು ಸಣ್ಣದಿರ್ಕನ ಶಾಲೆಯಲ್ಲಿ ಶಾರದಾ ಪೂಜೆಯಲ್ಲಿ ಚಿಪ್ಪಿಲೆಲ್ಲ ಕಾಪಿ ಕೊಡ್ತಿದ್ದದ್ದು.
ಹೌದು. ಆ, ಮತ್ತೆ ನಿಂಗೆ ಇದು ಗೊತ್ತುಂಟಲ್ಲ, ಬಾಳೆಯಲ್ಲಿ ನಾವಿಗೆ ಪ್ರಸಾದ ಎಲ್ಲ ಕೊಡಕ್ಕಿದ್ದು.
ಶಾರದಾ ಪೂಜೆ. ಹಾ, ಸಜ್ಜಿಗೆಗೆ ನಾವು ಬಾಳ್ನೆ ಬಾಡಿಸಿ ಚೀಲಲ್ಲಿಸಿಕೊಂಡು ಹೋಗ್ತಿದ್ದೋ.
ಹೌದು ಹೌದು ಹೌದು.
ಹಾ.
ಈಗೆಲ್ಲ ಅದೇ.
ಎಲ್ಲ ಸಹ ಪ್ಲಾಸ್ಟಿಕ್.
ಈಗ ಎಲ್ಲಿ ನೋಡಿರು ಆ ದೊಡ್ಡ ದೊಡ್ಡ ರೋಗ ಎಂತದ್ದು, ಅದಕ್ಕೆಂತ ಹೆಸರು ಹೇಳುವಲ್ಲ, ನಂಗೆ ಗೊತ್ತಾಗಲ್ಲ.
ಎಂತದ್ದು?
ಆ, ಎಂತಪ್ಪ ಅದು ಈಗ ಎಲ್ಲೋಕೆ ಆ ದೊಡ್ಡ ದೊಡ್ಡ ರೋಗ ನೋಡು, ಒಂದು ಎಂತದು ಹೇಳುವೆಲ್ಲ ಅದು.
ಯಾವ್ದಣ್ಣ? ಹಾ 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 ಹಾ, ಹೌದಾ ಅಂತ ಅರ್ಬುದ ಅರ್ಬುದ ರೋಗ.
ಹಾ ಹಾ, ಎಂತದೋ ಒಂದು ಹೇಳುವ ಎಂತದ್ದು ಇಂಗ್ಲಿಷ್ ಅಲ್ಲಿ ಬೇರೆ ಹೆಸರು ಹೇಳುವಪ್ಪ, ನನ್ನ ಪಿಳ್ಳಿಕಲ್ಲ ಹೇಳುವೆ.
ಹ್ಮ್. ಕ್ಯಾನ್ಸರ್ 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 ಕ್ಯಾನ್ಸರು.
ಹ್ಮ್. ಓಹೋ, ಹಾ ಹೌದು, ಅದೇ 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 ಕುഞ്ഞಕ್ಕ.
ಹಾ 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 ಹಾ.
ಮೊದಲು ಎಲ್ಲೋ ಬೆಂಗಳೂರಲ್ಲಿ ಇತ್ತು, ಈಗ ಸುತ್ತಮುತ್ತ ಎಲ್ಲವಕ್ಕೂ ಕೇಳ್ರೆ ಅದೇ.
ದೂರ ದೂರಲ್ಲಿ.
ಹ
ಹೌದಪ್ಪ, ಇಂಥದರೆಲ್ಲ ಬೇರೆ ಎಲ್ಲ ಕುಡಿಯೋದಕ್ಕೆ, ಸಿಗರೇಟ್ ಎಳೆಯೋದಕ್ಕೆ, ಬೀಡಿ ಎಳೆಯೋದಕ್ಕೆ ಎಲ್ಲವಕ್ಕೆ ಸಹ ರೋಗಯ.
ಮತ್ತೆ ಹೌದು. ಹಾ.
ಬರೇ ಇದು ಸಾಧಾರಣ ಜೀವನ ಮಾಡೋಕು, ಸಾಧಾರಣ ತಿನ್ಸು ತಿಂಬೋಕೆ ಸಹ ಅದೇ ಗಡ.
ಹೌದೌದೌದೌದು.
ಆ
ಮತ್ತೆ ಎಲ್ಲ ಒಂದೊಂದು ಇದು ಕುಪ್ಪಿಗಳ ಕೊಟ್ಟ, ಅದರ ಕುಡ್ದು ಅದರ ಅತ್ತ ಹಾಕಿದ.
ಆ ಆ ಕುಪ್ಪಿಗೆ ಎಷ್ಟು ಮಾರಾಯ, ಅದು ಎಲ್ಲ ಬಾಳೆ ಕುಪ್ಪಿ ಅದು ಇದು ಎಲ್ಲ ಒಟ್ಟು ಸೇರಿಸಿ ಹಾಕುದತ್ತ.
ಹೌದು ಹೌದು.
ಆ ಅದು ಹೇಗೆ ಅದು?
ಹ್ಮ್. ಒಂದು ಹೇಳ್ರೆ ಗೊತ್ತಾಗದೆ.
ಹ್ಮ್.
ಇದೆಲ್ಲ ಕಲ್ತವೇ ಮಾಡುದು ಕುഞ്ഞಕ್ಕ.
ಮತ್ತೆಂತ?
ಕಲ್ತವು.
ಹಾ.
ಹ ಕಲ್ತವು ಮಾಡುದು ಹಾಗೆ.
ಹೌದಪ್ಪ. ಈಗ ಹಳ್ಳೀಲಿ ಹೋದರೆ ಎಲ್ಲಾರು ಕೆಲವು ಮನೇಲಿ ಬಾಳ್ಲೆಲಿ ಉಂಟು ಈಗ ಊಟ.
ಹೌದೌದು ಹೌದು.
ಬೇರೆ ಎಲ್ಲಿಟು ಎಲ್ಲ ಹೋಟ್ಲುಗಳಲ್ಲಿ ಬಾಳೆ ಬಟ್ಲಿನ ಮೇಲೆ ಒಂದು ತುಂಡು ಬಾಳೆ ಇಸಿ ಕೊಟ್ಟವೆ, ಅದು ಅತ್ತಳು ಅಲ್ಲ ಇತ್ತಳು ಅಲ್ಲ.
ಹೌದೌದು. ಹೌದು. ಮತ್ತೆ ಈ ಬೊಜ್ಜಗಳೆಲ್ಲ ಈಗ ಎಂತದ್ದು ಕಟ್ಟಿ ಕೊಟ್ಟೆವೆ, ತಿಂಡಿಗಳೆಲ್ಲ.
ಹಂಗಿರುವಂಥದ್ದು. ಹ್ಮ್ ಹ್ಮ್, ತಿಂಡಿಗಳು.
ಅದರ ಅದಕ್ಕೆ ಎರಡೆರಡು ತೊಟ್ಟೆಗ.
ಹಾ, ಲಾಸ್ಟ್ ಹೌದಪ್ಪ.
ಹೌದು ಹೌದು.
ನನ್ನ ಅಲ್ಲಿ ಯಾರು ನಿನ್ನ ಭಾವ ಕರ್ದವೇನ, ಈಗ ಬನ್ನೆವಲ್ಲ.
ಆದು ಕುഞ്ഞಕ್ಕ, ಆತ ಆತು.
ಹಾ, ಆಯ್ತು.